ನಾಸ್ತಿ ಮುದ್ರಾ ಸಮಂ ಕಿಂಚಿತ ಸಿದ್ಧಿದಂ ಕ್ಷಿತಿ ಮಂಡಲೆ ಅಂದ್ರೆ ಯೋಗ ಮುದ್ರೆಗಳಿಂದ ನಮ್ಮ ದೇಹದಲ್ಲಾಗುವ ಆರೋಗ್ಯಕರ ಬದಲಾವಣೆ ಅಥವಾ ಆರೋಗ್ಯವನ್ನು ಕಾಪಾಡುವಲ್ಲಿ ಯೋಗ ಮುದ್ರೆಗೆ ಸಮಾನವಾದದ್ದು ಈ ಭೂಮಿಯ ಮೇಲೆ ಬೇರೆ ಯಾವುದೂ ಇಲ್ಲ ಎಂದರ್ಥ. ನಮ್ಮ ದೇಹದಲ್ಲಿರುವ ವಿದ್ಯುತ್ಕಾಂತೀಯ ಅಲೆಗಳು ನಮ್ಮ ದೇಹದಿಂದ ಸತತವಾಗಿ ಹೊರಹೊಮ್ಮುತ್ತಿರುತ್ತವೆ. ಈ ಚೈತನ್ಯ ಶಕ್ತಿಯು ಕೈ ಬೆರಳುಗಳ ತುದಿ, ಮೂಗು, ತುಟಿ, ಕಿವಿಯ ತುದಿ ಮತ್ತು ಕಾಲು ಬೆರಳುಗಳ ತುದಿ, ಈ ತುದಿಗಳಿಂದ ಮಾತ್ರ ಹೊರಹೊಮ್ಮುತ್ತಿರುತ್ತವೆ. ಆದ್ರೆ ಕೈ ಬೆರಳುಗಳಿಂದ ಮಾತ್ರ ನಮಗೆ ಯೋಗ ಮುದ್ರೆಗಳನ್ನು ಮಾಡಲು ಸಾಧ್ಯವಿದೆ. ಋಷಿಗಳು ಮತ್ತು ಯೋಗಿಗಳು ತಮ್ಮ ಸಾಧನೆಯಿಂದ ನಮ್ಮ ದೇಹದಲ್ಲಿನ ಅದೃಶ್ಯ ಸಾಮರ್ಥ್ಯವನ್ನು ಕಂಡುಹಿಡಿದರು. ನಮ್ಮ ದೇಹದಲ್ಲಿ ಕುಂಡಲಿನಿ ಎಂಬ ಶಕ್ತಿ ಇದೆ. ಈ ಕುಂಡಲಿನಿ ಶಕ್ತಿಯಿಂದಲೇ ನಮಗೆ ಅಲೌಕಿಕವಾದ ಶಕ್ತಿ ಪ್ರಾಪ್ತವಾಗುತ್ತದೆ. ಹಾಗೂ ಒಂದು ನಾದ ಕೇಳಿಬರುತ್ತೆ, ಅನಾಹತ ನಾದ. ಈ ನಾದದಿಂದಲೇ ಸಂಸ್ಕೃತದ 33 ಅಕ್ಷರಗಳು ನಿರ್ಮಾಣಗೊಂಡವು ಎನ್ನಲಾಗಿದೆ. ಸಂಸ್ಕೃತ.